ಏ ಯಾವ್ದಕ್ ಹೋಗೋಣ ಗಾಬ ಹಸು.
ಅಣ್ಣ ನಿಮ್ಮ ಹೆಸರು?
ಮುತ್ತು.
ಮುತ್ತು. ಅಣ್ಣ ನಿಮ್ ಊರು ಯಾವುದು?
ಸುಳಿಬೈ.
ಅಣ್ಣ ಇದು ಎಷ್ಟಿದೆ ಆಡುಗಳು?
20.
20 ಅಣ್ಣ. ಕಾಲಾಗ ಮರಿ ಏನಾರ ಅದ ಅಣ್ಣ?
ಇಲ್ಲೇನ.
ಇಲ್ಲ. ಏನ್ ರೇಟ್ ಏನ್ ಹೇಳ್ತಿದ್ದೀರಾ?
14.5 ಹಂಗ.
14.5 ಹಂಗ. ಫೈನಲ್ ಬಿಡೋದು ಅಣ್ಣ?
ಬಿಡುದು 12.5 ಹಂಗ.
12.5 ಬಂದ್ರೆ ಬಿಡ್ತೀರಾ? ನೋಡಿ ಫ್ರೆಂಡ್ಸ್, ಆಡೆಲ್ಲ ಯೂನಿಕ್ ಹಾಡುಗಳಿದೆ, ಚೆನ್ನಾಗಿದೆ ಹಾಡುಗಳು.
ಯಾವ್ದಕ್ ಹೋಗೋಣ ಕಾಪದ ಹಸು.
ಜವಾರಿ ತಳಿ ಅಂತ ಹೇಳ್ತಾ ಇದಾರೆ ಅಣ್ಣವರು. ನಿಮ್ಗೆ ಏನಾದ್ರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವರಿಗೆ ಕಾಲ್ ಮಾಡ್ಬೋದು.
ನಾನು ಬರ್ಬೇಕು ಯೂಟ್ಯೂಬ್ನಾಗ ಅಂತಿ.
ಅಣ್ಣ ನಿಮ್ ನಂಬರ್ ಹೇಳ್ರಿ.
89 71 30 70 35.
ಓಕೆ ಫ್ರೆಂಡ್ಸ್, ಇವರ ನಂಬರ್ನ ಡಿಸ್ಪ್ಲೇ ಕೊಡ್ತೀನಿ. ಈ ಹಾಡುಗಳು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣನಿಗೆ ಫೋನ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ತೆ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಕಾಸಿಮ್ ಅಂತ ಅಣ್ಣ.
ಕಾಸಿಂ. ಅಣ್ಣ ನಿಮ್ ಊರು?
ನಮ್ದು ಎರಡು ಅಣ್ಣ, ಹಟ್ಟಿ ಗೌರ್ಮೆಂಟ್ ಹತ್ರ.
ಅಣ್ಣ ಎಷ್ಟಿದೆ ಹಾಡುಗಳಿದು?
ಇದು ಆಡು ನಮ್ಮ ಅಣ್ಣವ್ರು ಅಣ್ಣ.
ಹಾ, ಎಷ್ಟೈತೆ ಅಣ್ಣ ಹಾಡುಗಳು?
20 ಆಡು ಐತ್ರಿ.
25.
20 20.
20 ಸಾರಿ. ಅಣ್ಣ ಇದು ಎಷ್ಟು ಅಲ್ಲಿಂದಿದೆ ಹಾಡುಗಳು?
ನಾಲ್ಕಲ್ಲು ಎರಡಲ್ಲು.
ನಾಲ್ಕಲ್ಲು ಎರಡಲ್ಲು ಆರಲ್ಲಿ ತನ ಅದಾವ. ಅಣ್ಣ ರೇಟ್ ಏನ್ ಹೇಳ್ತಾ ಇದೀರಾ? ಕೊಡೋದು ಫೈನಲ್ ಅಣ್ಣ? 12.5 ಬಂದ್ರೆ ಫೈನಲ್ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 12,500 ಅಂದ್ರೆ ಫೈನಲ್ ಬಿಡ್ತಾರಂತೆ. ಈ ಅಣ್ಣವ್ರ ನಂಬರ್ ನಾ ಕೇಳ್ತೀನಿ, ನಿಮ್ಗೆ ಯಾರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ಮತ್ತೊಂದ್ಸಲ ನಿಮ್ ನಂಬರ್ ಹೇಳಿ.
7899190786.
ಫ್ರೆಂಡ್ಸ್ ಇಲ್ಲಿ ಕಾಲಾಗ ಮರಿ ಕೂಡ ಇದೆ ಇದರಲ್ಲಿ. ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದಾನೆ, ಕಾಲಾಗ ಮರಿ ಇದೆ ಈ ಆಡಿನಲ್ಲಿ. ಅಣ್ಣ ಮರಿ ಎಷ್ಟದ ಇದ್ರ ಕಾಲಾಗ? 14 ಮರಿಗಳದಾವ ಅಣ್ಣ. ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಹನುಮಂತ.
ಹನುಮಂತ. ಅಣ್ಣ ಎಷ್ಟು ಹೇಳ್ತಿದ್ರ ಆಡು?
ಇದು 12,000 ಹೇಳ್ತೀವಿ.
ಕೊಡೋದಣ್ಣ ಫೈನಲ್?
ಫೈನಲ್ 9, 9.5.
9.5 ಫೈನಲ್ ಬಂದ್ರೆ ಬಿಡ್ತೀರಾ? ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9901363647.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಾಗರಾಜ.
ನಾಗರಾಜ. ಎಷ್ಟಿದೆ ಅಣ್ಣ ಆಡಿದು?
ಇವು 8.
8 ಅದಾವ. ಎಷ್ಟಲ್ಲಿಂದ ಇದು?
15 ಹಂಗೆ ಏನೇನು.
15.5 ಹೇಳಿದ್ರೆ. ಅಲ್ಲಿ ಎಷ್ಟಿದೆ ಇದು? ಎಷ್ಟಲ್ಲಿಂದ ಐತೆ?
ಇವು ಆರಲ್ಲಿ.
ಆರಲ್ಲಿಂದ ಐತೆ. 15?
ಕೊರಿ ಹಂಗ.
15.5 ಕೊಡೋದು?
ಕೊಡೋದು 12.5 ಹಂಗ ಬಂದ್ರೆ ಕೊಡ್ತೀವಿ.
12.5 ಬಂದ್ರೆ ಬಿಡುತ್ತೆ ಫೈನಲ್. ಫ್ರೆಂಡ್ಸ್ 12.5 ಬಂದ್ರೆ ಇವರು ಆಡುಗಳು ಬಿಡ್ತಾರಂತೆ. ಅಣ್ಣ ನಿಮ್ ನಂಬರ್ ಹೇಳ್ರಿ.
8088273783.
ಫ್ರೆಂಡ್ಸ್ ಇವ್ರ ನಂಬರ್ ಡಿಸ್ಪ್ಲೇ ಕೊಡ್ತೀನಿ ನಾನು. ಯಾರಾದ್ರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಇವರಿಗೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಸಪರೇಟ್ ಮೇಕೆಗಳು ಒಂದ್ ಕಡೆ ಇದೆ, ನಿಮ್ಗೆಲ್ಲ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಫುಲ್ ಮೇಕೆ ವಿಡಿಯೋಗಳು ಮಾಡಿದ್ದೀನಿ. ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಮ್ಮ ಹೆಸರು ಚೌಡಪ್ಪ ರೀ.
ಚೌಡಪ್ಪ.
ಹೌದ್ರಿ.
ಅಣ್ಣ ಎಷ್ಟಿದೆ ಆಡುಗಳಿದು?
ಆಡು 5 6 ಸರ್.
6 ಆಡು ಇದೆ.
ಹೌದು ಸರ್.
ಅಣ್ಣ ಇದು ಎಷ್ಟು ಅಲ್ಲಿಂದಿದೆ?
ಇವು ನಾಲ್ಕಲ್ಲಿ ಎರಡಲ್ಲಿ ಬಾಯಿ ಬಿಡಿಯೋದು ಸರ್.
ನಾಲ್ಕಲ್ಲು ಎರಡಲ್ಲು ಬಾಯಿ ಗುಡಿಗೂ ಅದಾವಣ್ಣ.
ನಾಲ್ಕಲ್ಲಿ, ಹಾ ಸರ್. ಹಾ, ರೇಟ್ 10ರಿಂದ 12 ಸಾವಿರ ಹೇಳಿ ಸರ್.
ಅಣ್ಣ ರೇಟ್ ಏನ್ ಹೇಳ್ತಾ ಇದೀರಾ? 10ರಿಂದ 12 ಸಾವಿರ ಫೈನಲ್ ಬಿಡೋದಣ್ಣ?
ಹಾ, ಫೈನಲ್ 10,000 ಕೊಡಿ ಸರ್.
10,000 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ, 10,000 ಕೊಡಿ ಸರ್.
ಫ್ರೆಂಡ್ಸ್ 10,000 ಬಂದ್ರೆ ಈ ಆಡುಗಳು ಫೈನಲ್ ಆಗಿ ಬಿಡ್ತಾರೆ ಅಂತ ಅಣ್ಣರು. ಇವ್ರ ನಂಬರ್ ನಾ ಕೇಳ್ತೀನಿ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
89 sir 71678852.
Friends ಇವ್ರ ನಂಬರ್ ನಾ ಡಿಸ್ಪ್ಲೇ ಕೊಡ್ತೀನಿ. ಯಾರಿಗಾದ್ರೂ ಈ ಹಾಡು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ಕೊಡಂಗಿಲ್ಲ. ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಅಜ್ಜಯ್ಯ ಲುತಿಮಠ ಅಂತಾರೆ ಸರ್.
ಅಜಯ. ಅಣ್ಣ ನಿಮ್ ಊರು?
ಸುಳೆವಾರ್ರಿ.
ಎಷ್ಟಿದೆ ಅಣ್ಣ ಆಡುಗಳು?
ನಾಲ್ಕು ಮೇಕೆ ಅದಾವ ಸರ್, ನಾಲ್ಕು ಆಡ್ ಅದಾವ್ರಿ.
4 ಆಡು. ಕಾಲಾಗ ಮರಿ ಐತಣ್ಣ?
ಕಾಲ ಮೂರ್ ಮರಿ ಅದಾವ್ರಿ.
ಎಷ್ಟೈತಣ್ಣ?
ಮೂರ್ ಮರಿ ಅದಾವ್ರಿ.
3 ಮರಿ ಅದಾವ. ಅಣ್ಣ ರೇಟ್ ಏನ್ ಹೇಳ್ತಿದ್ರ?
ರೇಟ್ ಒಂದೊಂದು ಇದ್ರ ಮ್ಯಾಗ ಹೇಳ್ತೀವ್ರಿ. ಮರಿ ಅಡಿಗೆ 11.5 12.5 ಹಿಂಗ್ ಹೇಳಕ್ ಕುಂತೀವ್ರಿ.
ಅಣ್ಣ ಫೈನಲ್
ಫೈನಲ್ ನೋಡಿ ಬಿಡ್ತೀವ್ರಿ. ಅದ ಮರಿ ಬದುಕಿ ಮ್ಯಾಗ ನೋಡಿ ಹೆಚ್ಚು ಕಮ್ಮಿ ಒಂದಿಟ್ಟು ಮರಿ ನೋಡ್ಕೊಂಡು ಕಾಲ ಮರಿ ನೋಡ್ಕೊಂಡ್ ಬಿಡ್ತೀವ್ರಿ.
ಮರಿ ಮೇಲೆ ನೋಡಿ ಬಿಡ್ತೀರಾ? ಓಕೆ ಅಣ್ಣ ನಿಮ್ ನಂಬರ್ ಹೇಳ್ರಿ.
8296216697 ರೀ.
ಫ್ರೆಂಡ್ಸ್ ಎಲ್ಲ ಕುರಿ ಸಂತೆ, ಮೇಕೆ ಸಂತೆ ಎಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್ ಕೊನೆಯದಾಗಿ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಮತ್ತೆ ನೀವು ಎಲ್ಲಿಂದ ವಿಡಿಯೋ ನೋಡ್ತಾ ಇದೀರ ಅಂತ ಕಮೆಂಟ್ ದಯವಿಟ್ಟು ಮಾಡಿ ಫ್ರೆಂಡ್ಸ್.